ಲಕ್ಷಾಂತರ ವರ್ಷಗಳ ಹಿಂದ, ಅಂದ್ರ ಸರಿ ಸುಮಾರು ನೂರ ಐವತ್ತರಿಂದ ಎರಡು ನೂರು ಮಿಲಿಯನ್ ವರ್ಷಗಳ ಹಿಂದ ತೇತೀಸ್ ಅಂತ ಒಂದು ಸಮುದ್ರ ಇತ್ತಂತ್ರಿ ಇಲ್ಲೇ ಈ ಜಾಗದೊಳಗ. ಯಾವಾಗ ಹಿಮಾಲಯ ನಿರ್ಮಾಣ ಆಯ್ತಲ್ಲ, ಆ ಸಮುದ್ರ ಕಣ್ಮರೆಯಾಗಿ ಮುಚ್ಕೊಂಡು ಹೋಕ್ಕೈತಿ ಹಿಮಾಲಯದ ಮಧ್ಯದೊಳಗ. ಲಾಂಗ್ಝಾ ಫೇಮಸ್ ಆಗಿರೋ ಕಾರಣನ ಅದು ರೀ. ಅಂದ್ರ ಆ ಪಳೆಯುಳಿಕೆಗಳು ಸಿಗ್ತಾವಲ್ಲ, ಅದಕ್ಕ ಫೇಮಸ್ ಆಗಿರೋದು. ಬುದ್ಧನ ನೋಡೋದಕ್ಕೆ ಹೋದಕ್ಕಿಂತ ಮುಂಚೆ ರೀ ಒಂದು special drink sea buckthorn tea. ಶರಣ್ರಿ ಶರಣು ಶರಣಾರ್ಥಿ, all of you welcome to Langza. ಬೆಳಗ್ಗೆ ನಾವು ಕಾಜಾದಿಂದ ತಿಂಡಿ ತಿನ್ಕೊಂಡು ಹೊರಟಿವ್ರಿ. ಹಿಮಾಲಯದಾಗ ಇಲ್ಲಿನ ಸ್ಥಳಗಳು ಎಷ್ಟು ಇಂಪಾರ್ಟೆಂಟ್ ಅದಾವೋ ಅವುಗಳನ್ನ ತಲುಪ ದಾರಿ ಐತಲ್ರಿ, ಅದು ಅಷ್ಟ ಇಂಪಾರ್ಟೆಂಟ್, ಅದ್ಭುತ, ಅಮೋಘ. ಕಾಜಾದಿಂದ ಲಾಂಗ್ಜಾಗೆ ಹೋಗೋ ದಾರಿನೂ ಹಂಗ ಐತಿ.
ಏನಾಗಲ್ಲ, ಬಾತ್ರೂಮ್ ಗಾಡಿ ಗಾಡಿ ಬರ್ತದ.
ಇದು ಭಾಳ ಡೇಂಜರ್ ಸರ್. ಇದು ಸ್ಕಿಡ್ ಹೋಗ್ಬಿಡುತ್ತೆ ಸ್ಕಿಡ್ ಆಗಿ.
ಡೇಂಜರು.
ಈ ಡೇಂಜರ್ ಏನ ಬಾಯ್? ನೋಡಿ, ಐಸು ರಸ್ತೆಯಲ್ಲಿ ಹೆಂಗೆ ತುಂಬಿಟ್ಟಿದೆ ಅಂದ್ರೆ, ಇದು ಎನಿ ಟೈಮು ನಮ್ಮ ಕಾರು ಸ್ಕಿಡ್ ಆಗಿ ಕೆಳಗಡೆ ಹೋಗೋ ಚಾನ್ಸಸ್ ಜಾಸ್ತಿ. ಸರ್, ಬಂದು ಬರ್ತಾ ಇದ್ವಿ, ಇದ್ರೊಳಗೆ ಸಣ್ಣ ಇದಿತ್ತಲ್ಲ, ಈ ಥರ ಒಂದು ಕ್ರಾಸ್ ಅದು ಕಂದಕದ.
ಕಂದಕಗಳ.
ये तिब्बत से ऊपर को जाना पड़ता है। आजकल तो ये बंद हुआ है मेरे ख्याल से। ऊपर से ऊपर है तिब्बत, इससे नीचे रह गया पर।
ಹತ್ತು ಸೆಕೆಂಡ್ ಹಿಡ್ರಿ ಸಾಕು.
ತಕೊಂಬರ್ಬೇಕಿತ್ತು ನಾನು ಹೋಟೆಲ್. ನನಗೇನೋ ಐಡಿಯಾ ಬಂತು.
ಇಲ್ಲ.
ಹಿಮಾಲಯಕ್ಕೆ ಬಂದು ದಾರ್ಯಾಗ ಏನಾರ ಐಸ್ ನೋಡಿದ್ರ ಸ್ವಲ್ಪ ನಡೆದಾಡ್ಬೇಕು ಅನ್ಸೋದು ಸಹಜ, ಎಲ್ಲರಿಗೂ ಆಶನ. ಅನ್ಸಿದ ಮೇಲೆ ಬಿಡೋ ಮಾತಾ ಇಲ್ಲ, ಗಾಡಿ ನಿಲ್ಸೋದು, ಐಸ್ನ್ಯಾಗ ಕಾಲಿಡೋದು. ಸೊ ಐಸಲ್ಲಿ ಹೋಗಿ ಬರೋದು ಒಂದ್ ಸಂಕಟ ಆದ್ರೆ, ಆ ಐಸಿಂದ
ಬಚಾವ್ ಆಗ್ಬೇಕು. ನಾನು ಆಗಲೇ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ನಲ್ಲ ಐಸ್ ಬೈಟ್ ಬಗ್ಗೆ. ಐಸ್ ಏನಾರು ಶೂ ಒಳಗೆ ಹೋಗಿ ಸಾಕ್ಸ್ ಒಳಗೆ ಸಿಕ್ಕಾಕೊಂಡ್ಬಿಟ್ರೆ ಕಷ್ಟ ಆಗ್ಬಿಡುತ್ತೆ. ಅದಕ್ಕೇನೆ ಸಾಕ್ಸು ಐಸು ಎರಡನ್ನೂ ಕ್ಲೀನ್ ಮಾಡ್ಕೋಬೇಕು. Thank you.
ಈ ಲಾಂಗ್ಝಾ ಸಮುದ್ರ ಮಟ್ಟದಿಂದ ಸುಮಾರು ನಾಲ್ಕು ಸಾವಿರದ ನಾಲ್ಕು ನೂರು ಮೀಟರ್ ಎತ್ತರದಾಗ ಐತ್ರಿ. ಲಕ್ಷಾಂತರ ವರ್ಷಗಳ ಹಿಂದ, ಅಂದ್ರ ಸರಿ ಸುಮಾರು ನೂರ ಐವತ್ತರಿಂದ ಎರಡು ನೂರು ಮಿಲಿಯನ್ ವರ್ಷಗಳ ಹಿಂದ ತೇತೀಸ್ ಅಂತ ಒಂದು ಸಮುದ್ರ ಇತ್ತಂತ್ರಿ ಇಲ್ಲೇ ಈ ಜಾಗದೊಳಗ. ಯಾವಾಗ ಹಿಮಾಲಯ ನಿರ್ಮಾಣ ಆಯ್ತಲ್ಲ, ಆ ಸಮುದ್ರ ಕಣ್ಮರೆಯಾಗಿ ಮುಚ್ಕೊಂಡು ಹೋಕ್ಕೈತಿ ಹಿಮಾಲಯದ ಮಧ್ಯದೊಳಗ. ಅಲ್ಲೇ ಮನೆಗಳು ಕಾಣ್ಸಾಕತ್ತೇವಲ್ರಿ, ಅದ ಊರು ಲಾಂಗ್ಝಾ. ಇಲ್ಲಿ ಸುತ್ತಮುತ್ತಲು ಏನ್ ಹಿಮಾಲಯ ಪರ್ವತ ಕಾಣಿಸ್ತೈತ್ರಿ, ಆ ಪರ್ವತ ಶ್ರೇಣಿಯನ್ನ ಚೌ ಚೌ ಖಾಂಗ್ ನಿಲ್ಡಾ ಅಂತ ಕರೀತಾರಂತ್ರಿ. ಆಡ ಭಾಷೆಯೊಳಗ ಯುವರಾಣಿ ಪರ್ವತ ಅಂತ ಕರೀತಾರಂತ.
ಲಾಂಗ್ಝಾಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬುದ್ಧನ ನೋಡೋದಕ್ಕೆ ಹೋದಕ್ಕಿಂತ ಮುಂಚೆ ರೀ ಒಂದು special drink sea buckthorn tea ಕುಡಿಯೋಣ.
sea buckthorn tea ಅಂತ
ಇದೆ ನೋಡ್ರಿ, ಸೀ ಬಕ್ತಾರ್ನ್ ಟೀ ಅಂತ.
जीपे है क्या? हाँ, जीपे नहीं है सर, यहाँ सिग्नल है नहीं।
ಓ ಮತ್ತೆ ಯಾರಿಗೆ ಬೇಕು ಸೀ ಬಕ್ತಾರ್ನ್ ಟೀ? ತಾಳ್ರಿ, ಚೆನ್ನಾಗಿದೆ ಚೆನ್ನಾಗಿದೆ.
ಅಮೋಘ, ಅತಿ ಸುಂದರ.
ಆಮೇಲೆ ಹೇಳ್ತೀನಿ.
ಹ್ಮ್
ಸೀಬಗ್ ಸೀಬರ್ಗ್ ಟೀ ಅಂತ ಏನಿದೆ, ಸೀ ಬಕ್ತಾರ್ನ್ ಅನ್ನೋ ಟೀ ಏನಿದೆ, ಇದು ರಸ್ನಾನ ಬಿಸಿ ಮಾಡ್ಕೊಂಡು ಕುಡ್ದಂಗಿರತ್ತೆ.
ಸೀ ಬರ್ಗ್ ಅಲ್ಲ, ಸೀ ಬಕ್ತಾರ್ನ್. ಯಾವ ಬಾಯ್? ಓ ಡ್ರೈವರ್ ಬಾಯ್, ಅಯ್ಯೋ ಯಾವ? ಹಾ,
ಅರ್ಥ ಆಯ್ತಲ್ಲ?
ಏನೇನ ಹೆಸರು ಹೇಳ್ರಿ.
पा झुकेगा नहीं साला।
ಈ ಟೀ ಯಾವ್ದಿದು ಹೆಸರು?
ಹಾ, ಸೀ ಬಕ್ತಾರ್ನ್.
ಸೀ ಬಕ್ತಾರ್ನ್ ಚಹಾ ಅಂತ ಏನ್ ಸಿಗುತ್ತೆ, ಇದ್ರ ಟೇಸ್ಟ್ ಯಾವ ರೀತಿ ಇರುತ್ತಪ್ಪ ಅಂದ್ರೆ, ಈ ರಸ್ನಾವನ್ನ ಬಿಸಿ ಮಾಡ್ಕೊಂಡು ಕುಡಿದ್ರೆ ಹೇಗಿರುತ್ತೆ ಆ ರೀತಿ ಇರುತ್ತೆ.
ಇವ್ರ ಮಾತು ತಂಬಡ್ರಿ, ಚೆನ್ನಾಗಿರುತ್ತೆ. ಸೀ ಬಕ್ತಾರ್ನ್ ಟೀನ ನಾವು ಲಡಾಖ್ನಲ್ಲಿ ಯಥೇಚ್ಛವಾಗಿ ಕುಡಿತಿದ್ವಿ, ಫ್ರೀ ಆಫ್ ಕಾಸ್ಟ್ ಅವಲ್ಲ.
हो गया।
ಹಾ ಓಕೆ. ಈಗ ಇಲ್ಲಿ ಥಾಂಜಾದಲ್ಲಿ ಲಾಂಗ್ಜಾದಲ್ಲಿ ಐವತ್ತು ರೂಪಾಯಿ ಅಂತೆ. ಯಪ್ಪ. ಚಲೋ, ಸೀ ಬಕ್ತಾರ್ನ ಕುಡಿದ ನಂತರ ಒಂದು ಒಳ್ಳೆಯ ಉತ್ಸಾಹ ಮತ್ತು ಎನರ್ಜಿಯೊಂದಿಗೆ ಬುದ್ಧನನ್ನ ಮೀಟ್ ಮಾಡಲು ಹೋಗುವ. ಅವಾಗ ಬರುವಾಗ ಹತ್ತುವಾಗ ಇದೇ ಉತ್ಸಾಹ ಇರಂಗಿಲ್ಲ, ಇಳಿದು ಹೋಗ್ತಿದ್ದೀವಿ.
ಏನ್ ಹಿಮಾಲಯ ರಚನೆ ಆಗೋ ಟೈಮ್ನ್ಯಾಗ ಏನು ಈ ತೇತಿ ಸಮುದ್ರ ಮುಚ್ಕೋತಲ್ರಿ, ಅದ್ರ ಒಳಗಿದ್ದಂತಹ ಈ ಜಲಚರಗಳು ಈ ಮಣ್ಣಿನಲ್ಲಿ ಹುಗುದು ಹೋಗ್ತಾವು ಅಂತ ಹೋಗಿರಬಹುದು. ಈ ಊರಾಗ ಇವತ್ತಿಗೆ ಏನು ಈ ಸಮುದ್ರ ಜೀವಿಗಳು ಮತ್ತು ಸಮುದ್ರ ಸಸ್ಯಗಳ ಪಳೆಯುಳಿಕೆಗಳು ಅಂದ್ರೆ ಫಾಸಿಲ್ಸ್ಗಳು ಇಲ್ಲಿ ಸಿಗ್ತಾವ್ರಿ. ಲಾಂಗ್ಝಾ ಫೇಮಸ್ ಆಗಿರೋ ಕಾರಣನ ಅದು ರೀ. ಅಂದ್ರ ಆ ಪಳೆಯುಳಿಕೆಗಳು ಸಿಗ್ತಾವಲ್ಲ, ಅದಕ್ಕ ಫೇಮಸ್ ಆಗಿರೋದು. ಇಲ್ಲಿ ಒಂದು ಸೆಂಟರ್ ಐತ್ರಿ, ಆ ಸೆಂಟರ್ನ್ಯಾಗ ನಾವು ಆ ಪಳೆಯುಳಿಕೆಗಳನ್ನ ನೋಡಬಹುದು. ಮೊದ ಮೊದಲ ಅವನ್ನ ಐದ್ನೂರರಿಂದ ಐದ್ ಸಾವಿರ ರೂಪಾಯಿ ತನಕ ಮಾರಾಟ ಮಾಡ್ತಿದ್ರಂತ್ರಿ ಒಂದೊಂದು ಪಳೆಯುಳಿಕೆಗಳನ್ನ. ಈಗ HIMACHAL PRADESH ಏನ್ ಮಾಡಿದೆ, ಅದನ್ನ ಈ ಪಳೆಯುಳಿಕೆಗಳಂದ್ರೆ ಫಾಸಿಲ್ಗಳನ್ನ ಮಾರಾಟ ಮಾಡೋದು ನಿಷೇಧ ಮಾಡೈತಿ. ಈಗ ಸೇಲ್ ಅವನ್ನ ಮಾಡೋಂಗಿಲ್ಲ.
ಇಲ್ಲಿನ ಬುದ್ಧ ವಿಗ್ರಹ ಏನೈತಲ್ರಿ, ಇದು ತೀರಾ ಇತ್ತೀಚಿನ ರಚನೆ. ಈ ಹಿಮಾಲಯನ್ ಪರ್ವತ ಶ್ರೇಣಿ ಒಳಗಡೆ ಅತ್ಯಂತ ಅತಿ ಎತ್ತರದ ಬುದ್ಧ ವಿಗ್ರಹಗಳಲ್ಲಿ, ಮೂರ್ತಿಗಳಲ್ಲಿ ಇದು ಕೂಡ ಒಂದು.
ಎಷ್ಟಂತೆ ಸರ್ ಒಂದಕ್ಕೆ?
ದೇಡ್ ಸौ ಸೇಮ್ ಅಲ್ಲಿ ಅಲ್ಲಿ ಎರಡು ಕೊಟ್ಲು ಇನ್ನು ಏನು ಮಾಡೋಕೆ ತೊಗೊಂಡೋಗಿ ನೋಡಿ ತಗೋಬೇಕು ಆಟೋನಾಗ.
ಒಂದೂವರೆ.
ठीक है, एक सौ देंगे नहीं चलेगा।
ಇದಿಷ್ಟು ಬುದ್ಧನ ಸ್ಟ್ಯಾಚು ಮತ್ತು ಲಾಂಗ್ಝಾರಿ. ಈಗ ಮುಂದೆ ಇನ್ನೊಂದು ಊರಿಗೆ ಹೋಗುವಂಥ ಟೈಮು. ಒಂದು ಇನ್ನೊಂದು ಊರಲ್ಲಿ ಹೋದಾಗ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿ ತನಕ ನೋಡ್ತಿರ್ರಿ ನನ್ನೊಂದು ಯೂಟ್ಯೂಬ್ ಚಾನಲ್ ಸಿಕ್ಕಂತೆ ಸಂಚಾರ. ಜೈ ಕರ್ನಾಟಕ, ಜೈ ಶಂಕ್ರಿ, ಜೈ ಜೈ ಶಂಕ್ರಿ.